ಅವ್ರು ತೆಗೆದಿಲ್ಲ ಆಪರೇಷನ್ ಸಿಂಧೂರ್ನ, ಅವ್ರು ಕಂಟಿನ್ಯೂ ಮಾಡ್ತಾನೆ ಇದ್ದಾರೆ. ಸೊ ಈಗ ಏನಂದ್ರೆ ಪಾಸ್ ಕೊಟ್ಟಿದ್ದಾರೆ, ಅಂದ್ರೆ by understanding there is a pause ಅಷ್ಟೇ, ಸೀಸ್ ಫೈರ್ ಇನ್ನೂ ಆಗಿಲ್ಲ, ಯಾವ ಒಪ್ಪಂದಕ್ಕೂ ಇನ್ನೂ ಬಂದಿಲ್ಲ ಅವರು. ಅರ್ಥ ಆಯ್ತಾ? ಪಾಸ್ ಆಗಿದೆ ಅಷ್ಟೇ.
ಪಾಸ್ ಆಗಿದೆ ಅಷ್ಟೇ.
ಬಟ್ ರಿಟ್ಯಾಲಿಯೇಟ್ ಅಂತೂ ಹಾಗೆ ಆಗುತ್ತೆ. ಯಾವಾಗ ರಿಟ್ಯಾಲಿಯೇಟ್ ಮಾಡ್ತಾರೋ ಗೊತ್ತಿಲ್ಲ. ಒಂದು ವಾರದಲ್ಲೇ ಮಾಡ್ತಾರೋ, ಒಂದು ತಿಂಗಳಲ್ಲೇ ಮಾಡ್ತಾರೋ, ಒಂದು ವರ್ಷದಲ್ಲೇ ಮಾಡ್ತಾರೋ ಗೊತ್ತಿಲ್ಲ. ಬಟ್ ಖಂಡಿತ ರಿಟ್ಯಾಲಿಯೇಟ್ ಮಾಡೇ ಮಾಡ್ತಾರೆ. ಅದಕ್ಕೋಸ್ಕರ ಇಷ್ಟೊಂದು ಮೇಲಿನ ಮೇಲೆ ಸಭೆಗಳು, ಮೇಲಿನ ಮೇಲೆ ಇಂಟೆಲಿಜೆನ್ಸ್ ಹೇಗೆ ಬ್ರೀಫಿಂಗ್ ಆಗ್ತಾ ಇದೆ, ಸೈನಿಕರುಗಳಿಗೆ ಬೆಳಗ್ಗೆನೂ ಯಾವುದೋ ನ್ಯೂಸಲ್ಲಿ ನೋಡ್ತಿದ್ದೆ, ಸೈನಿಕರುಗಳಿಗೆಲ್ಲ ಬುಲಾವ್ ಬಂದಿದೆ, ರಜೆಗಳು ಕ್ಯಾನ್ಸಲ್ ಮಾಡಿದ್ದಾರೆ. So there is an intelligence that they will attack with more aggressive ಆಗಿ ಬರ್ತಾರೆ ಅಂತ.
ಇದ್ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಮುಂದೊಂದು ಹಂತ ಕಾದಿದೆ ಅಂತಾನೆ ಹೇಳ್ಬೋದು ಪಾಕಿಸ್ತಾನಕ್ಕೆ.
ಖಂಡಿತ ಇದು ಇಷ್ಟಕ್ಕೆ ಮುಗಿಯೋ ಅಂಥದ್ದಂತೂ ಅಲ್ಲೇ ಅಲ್ಲ, ಖಂಡಿತ ಮುಂದೆ ಒಂದು ಹಂತ ಇದ್ದೇ ಇದೆ. ಮುಂದೆ ಅವ್ರು ದಾಳಿ ಮಾಡೋ ಎಲ್ಲಾ ಸಾಧ್ಯತೆಗಳು ಇದಾವೆ. ಜೊತೆಲಿ ಈಗ ನಮ್ಗೆ ಏನಂದ್ರೆ they know ನಮ್ ರೆಡಾರ್ಸ್ ಎಲ್ಲಿದೆ, ನಮ್ ಡಿಫೆನ್ಸ್ ಸಿಸ್ಟಮ್ ಎಲ್ಲಿದೆ, ಎಲ್ಲಾನು ಅವ್ರಿಗೆ ಗೊತ್ತಿದೆ. So they will be still more clever while attacking ನಾವು. ಬಟ್ ನಾವೀಗ ಅವ್ರು ತಿಳ್ಕೊಂಡಕ್ಕಿಂತ ಒಂದು ಹೆಜ್ಜೆ ನಾವು ಮುಂದೆ ಹೋಗ್ಬೇಕಾಗತ್ತೆ ವೆರಿ ಶಾರ್ಟ್ಲಿ.
ಇಷ್ಟೊಂದು ನಿಲುವು ಯಾಕಂತ ಒಂದು ಸ್ಟ್ರಾಂಗ್ ನಿಲುವು ತಗೊಳ್ಬೋದಪ್ಪ, ನಾವೇ ಹೊಡೆದಾಕ್ ಬಿಡ್ತೀವ್ರಿ ಅಂತ ಹೇಳ್ಕೊಂಡು ಭಯೋತ್ಪಾದನೆಯನ್ನ ಮಟ್ಟ ಹಾಕುವಂತ ನಿಟ್ಟು ಅವರಿಗೆ ಇದ್ದ ನಿಲುವನ್ನ ಇದ್ದದ್ದು ಹೌದಾದ್ರೆ
ಅಮೆರಿಕಾಗ ಏನಾಗ್ಬಿಟ್ಟಿದೆ ಅಂದ್ರೆ ಏಷ್ಯಾಲಿ ಒಂದು ನೆಲೆ ಬೇಕು ಅವ್ರಿಗೆ,
ಹ್ಮ್
ಅವ್ರ ವಾರ್ ಬೇಸ್ ರಚನೆ ರಚನೆ ಮಾಡ್ಕೋಬೇಕು, ಆಫ್ಘಾನಿಸ್ತಾನ್ನ ಕಂಟ್ರೋಲ್ ಮಾಡಬೇಕು, ಚೈನಾನು ಒಂದ್ ಕಡೆ ನೋಡ್ಕೋಬೇಕು, ಭಾರತದ ಮೇಲೇನು ಭಾರತ ಬಹಳ growing, very fast growing economy.
ಹ್ಮ್ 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 ಹ್ಮ್
ಭಾರತದ ಮೇಲೆ ಅವ್ರಿಗೆ ಅಷ್ಟೊಂದು ಕೋಪ ಇಲ್ಲದೆ ಹೋದ್ರು but still they want to have a check on everything.
hmm
ಅವ್ರಿಗೆ ಅವ್ರಿಗೆ ಅದೇ ಇದು. ನಾವೇನು ಅವ್ರಿಗೆ ಜಾಗ ಕೊಡಲ್ಲ ಏರ್ ಬೇಸ್ ಮಾಡ್ಕೊಳಕ್ಕೆ, ಇತ್ಲ china ಅವ್ರಿಗೇನು ಜಾಗ ಕೊಡಲ್ಲ ಏರ್ ಬೇಸ್ ಎಲ್ಲ ಮಾಡ್ಕೊಳಕ್ಕೆ.
ಹ್ಮ್ ಹ್ಮ್
ಆಫ್ಘಾನಿಸ್ತಾನಲ್ಲಿ ಮಾಡ್ಕೊಂಡಿದ್ರು ನೀವು ನೋಡಿದ್ರಿ, ಅಲ್ಲಿಂದ ಕಿತ್ತು ಹೋಗ್ಬೇಕಾಗಿತ್ತು ಅವರು.
ಹಾ
ಉಳಿದಿದ್ದೊಂದು ಪಾಕಿಸ್ತಾನ, ಪಾಕಿಸ್ತಾನ ಅವ್ರಿಗೆ ಸೇಫ್ ಹೆವನ್.
ಹ್ಮ್ ಹ್ಮ್
ಅವ್ರು ಏನೇ ತಪ್ಪು ಮಾಡ್ಕೊಂಬಂದ್ರು ಅವ್ರನ್ನ ಪ್ರೊಟೆಕ್ಟ್ ಮಾಡ್ಕೊಂಡ್ ಬರ್ತಿರೋದೇ ಅವರು.
ಹ್ಮ್
ಈಗ ಮೊನ್ನೆ ನೋಡಿ ಆಪರೇಷನ್ ಸಿಂಧೂರ ಶುರುವಾಗಕ್ ಮುಂಚೆ ನಾನೂರು ಮಿಲಿಯನ್ ಡಾಲರ್ ಕೊಡ್ತಾರೆ, ಎಫ್ ಸಿಕ್ಸ್ಟೀನ್ಗಳೆಲ್ಲ ಚೆನ್ನಾಗಿ ರಿಪೇರಿ ಮಾಡ್ಕೊಳ್ಳಿ ಅಂತ.
ಹ್ಮ್ ಹ್ಮ್ ಹ್ಮ್
ಎಂಟು ಒಂಬತ್ತು ಅಟ್ಯಾಕ್ ಆಗುತ್ತೆ ನಮ್ಮ ಭಾರತದ ಮೇಲೆ.
ಹ್ಮ್
ಒಂಬತ್ತನೇ ತಾರೀಕು ಬೆಳಿಗ್ಗೆ ಇವ್ರಿಗೆ two point four billion dollars I M F loan ಕೊಡ್ತಾರೆ.
ಸಿಗುತ್ತೆ.
I M F loan ಯಾಕೆ ಕೊಡ್ಬೇಕು ಅಂದ್ರೆ, ವರ್ಲ್ಡ್ ವಾರ್ ಟೂ ಆದ್ಮೇಲೆ ಯಾವುದೇ ದೇಶ ಅವ್ರು ತೆಗೆದಿಲ್ಲ ಆಪರೇಷನ್ ಸಿಂಧೂರ್ನ, ಅವ್ರು ಕಂಟಿನ್ಯೂ ಮಾಡ್ತಾನೆ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಈಗ ಏನಂದ್ರೆ ಪಾಸ್ ಕೊಟ್ಟಿದ್ದಾರೆ, ಅಂದ್ರೆ by understanding there is a pause ಅಷ್ಟೇ, ಸೀಸ್ ಫೈರ್ ಇನ್ನೂ ಆಗಿಲ್ಲ, ಯಾವ ಒಪ್ಪಂದಕ್ಕೂ ಇನ್ನೂ ಬಂದಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಅರ್ಥ ಆಯ್ತಾ? ಪಾಸ್ ಆಗಿದೆ ಅಷ್ಟೇ.
ಹ್ಮ್ ಪಾಸ್ ಆಗಿದೆ ಅಷ್ಟೇ.
ಬಟ್ ರಿಟ್ಯಾಲಿಯೇಟ್ ಅಂತೂ ಹಾಗೆ ಆಗುತ್ತೆ. ಯಾವಾಗ ರಿಟ್ಯಾಲಿಯೇಟ್ ಮಾಡ್ತಾರೋ ಗೊತ್ತಿಲ್ಲ.
ಹ್ಮ್.
ಒಂದು ವಾರದಲ್ಲೇ ಮಾಡ್ತಾರೋ, ಒಂದು ತಿಂಗಳಲ್ಲೇ ಮಾಡ್ತಾರೋ, ಒಂದು ವರ್ಷದಲ್ಲೇ ಮಾಡ್ತಾರೋ ಗೊತ್ತಿಲ್ಲ. ಬಟ್ ಖಂಡಿತ ರಿಟ್ಯಾಲಿಯೇಟ್ ಮಾಡೇ ಮಾಡ್ತಾರೆ. ಅದಕ್ಕೋಸ್ಕರ ಇಷ್ಟೊಂದು ಮೇಲಿನ ಮೇಲೆ ಸಭೆಗಳು, ಮೇಲಿನ ಮೇಲೆ ಇಂಟೆಲಿಜೆನ್ಸ್ ಹೇಗೆ ಬ್ರೀಫಿಂಗ್ ಆಗ್ತಾ ಇದೆ, ಸೈನಿಕರುಗಳಿಗೆ ಬೆಳಗ್ಗೆನೂ ಯಾವುದೋ ನ್ಯೂಸಲ್ಲಿ ನೋಡ್ತಿದ್ದೆ, ಸೈನಿಕರುಗಳಿಗೆಲ್ಲ ಬುಲಾವ್ ಬಂದಿದೆ, ರಜಾಗಳು ಕ್ಯಾನ್ಸಲ್ ಮಾಡಿದ್ದಾರೆ. So there is an intelligence that they will attack with more aggressive ಆಗಿ ಬರ್ತಾರೆ ಅಂತ.
ಇದ್ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಮುಂದೊಂದು ಹಂತ ಕಾದಿದೆ ಅಂತಾನೆ ಹೇಳ್ಬೋದು ಪಾಕಿಸ್ತಾನಕ್ಕೆ.
ಖಂಡಿತ ಇದು ಇಷ್ಟಕ್ಕೆ ಮುಗಿಯೋ ಅಂಥದ್ದಂತೂ ಅಲ್ಲೇ ಅಲ್ಲ. ಖಂಡಿತ ಮುಂದೆ ಒಂದು ಹಂತ ಇದ್ದೇ ಇದೆ. ಮುಂದೆ ಅವ್ರು ದಾಳಿ ಮಾಡೋ ಎಲ್ಲಾ ಸಾಧ್ಯತೆಗಳು ಇದಾವೆ. ಜೊತೆಲಿ ಈಗ ನಮ್ಗೆ ಏನಂದ್ರೆ they know ನಮ್ ರೆಡಾರ್ಸ್ ಎಲ್ಲಿದೆ, ನಮ್ ಡಿಫೆನ್ಸ್ ಸಿಸ್ಟಮ್ ಎಲ್ಲಿದೆ, ಎಲ್ಲಾನು ಅವ್ರಿಗೆ ಗೊತ್ತಿದೆ. So they will be still more clever while attacking ನಾವು. ಬಟ್ ನಾವೀಗ ಅವ್ರು ತಿಳ್ಕೊಂಡಕ್ಕಿಂತ ಒಂದು ಹೆಜ್ಜೆ ನಾವು ಮುಂದೆ ಹೋಗ್ಬೇಕಾಗತ್ತೆ ವೆರಿ ಶಾರ್ಟ್ಲಿ.
ಇಷ್ಟೊಂದು ನಿಲುವು ಯಾಕಂತ ಒಂದು ಸ್ಟ್ರಾಂಗ್ ನಿಲುವು ತಗೊಳ್ಬೋದಪ್ಪ, ನಾವೇ ಹೊಡೆದಾಕ್ ಬಿಡ್ತೀವ್ರಿ ಅಂತ ಹೇಳ್ಕೊಂಡು ಭಯೋತ್ಪಾದನೆಯನ್ನ ಮಟ್ಟ ಹಾಕುವಂತ ನಿಟ್ಟು ಅವರಿಗೆ ಇದ್ದ ನಿಲುವನ್ನ ಇದ್ದದ್ದು ಹೌದಾದ್ರೆ
ಅಮೆರಿಕಾಗ ಏನಾಗ್ಬಿಟ್ಟಿದೆ ಅಂದ್ರೆ ಏಷ್ಯಾಲಿ ಒಂದು ನೆಲೆ ಬೇಕು ಅವ್ರಿಗೆ.
ಹ್ಮ್
ಅವ್ರ ವಾರ್ ಬೇಸ್ ರಚನೆ ರಚನೆ ಮಾಡ್ಕೋಬೇಕು, ಆಫ್ಘಾನಿಸ್ತಾನ್ನ ಕಂಟ್ರೋಲ್ ಮಾಡಬೇಕು, ಚೈನಾನು ಒಂದ್ ಕಡೆ ನೋಡ್ಕೋಬೇಕು, ಭಾರತದ ಮೇಲೇನು ಭಾರತ ಬಹಳ growing, very fast growing economy.
ಹ್ಮ್ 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 ಹ್ಮ್
ಭಾರತದ ಮೇಲೆ ಅವ್ರಿಗೆ ಅಷ್ಟೊಂದು ಕೋಪ ಇಲ್ಲದೆ ಹೋದ್ರು but still they want to have a check on everything.
hmm
ಅವ್ರಿಗೆ ಅವ್ರಿಗೆ ಅದೇ ಇದು. ನಾವೇನು ಅವ್ರಿಗೆ ಜಾಗ ಕೊಡಲ್ಲ ಏರ್ ಬೇಸ್ ಮಾಡ್ಕೊಳಕ್ಕೆ, ಇತ್ಲ china ಅವ್ರಿಗೇನು ಜಾಗ ಕೊಡಲ್ಲ ಏರ್ ಬೇಸ್ ಎಲ್ಲ ಮಾಡ್ಕೊಳಕ್ಕೆ.
ಹ್ಮ್ ಹ್ಮ್
ಆಫ್ಘಾನಿಸ್ತಾನಲ್ಲಿ ಮಾಡ್ಕೊಂಡಿದ್ರು ನೀವು ನೋಡಿದ್ರಿ, ಅಲ್ಲಿಂದ ಕಿತ್ತು ಹೋಗ್ಬೇಕಾಗಿತ್ತು ಅವರು.
ಹಾ
ಉಳಿದಿದ್ದೊಂದು ಪಾಕಿಸ್ತಾನ, ಪಾಕಿಸ್ತಾನ ಅವ್ರಿಗೆ ಸೇಫ್ ಹೆವನ್.
ಹ್ಮ್ ಹ್ಮ್
ಅವ್ರು ಏನೇ ತಪ್ಪು ಮಾಡ್ಕೊಂಬಂದ್ರು ಅವ್ರನ್ನ ಪ್ರೊಟೆಕ್ಟ್ ಮಾಡ್ಕೊಂಬರ್ತಿರೋದೇ ಅವರು.
ಹ್ಮ್
ಈಗ ಮೊನ್ನೆ ನೋಡಿ ಆಪರೇಷನ್ ಸಿಂಧೂರ ಶುರುವಾಗಕ್ ಮುಂಚೆ ನಾನೂರು ಮಿಲಿಯನ್ ಡಾಲರ್ ಕೊಡ್ತಾರೆ, ಎಫ್ ಸಿಕ್ಸ್ಟೀನ್ಗಳೆಲ್ಲ ಚೆನ್ನಾಗಿ ರಿಪೇರಿ ಮಾಡ್ಕೊಳ್ಳಿ ಅಂತ.
ಹ್ಮ್ ಹ್ಮ್ ಹ್ಮ್
ಎಂಟು ಒಂಬತ್ತು ಅಟ್ಯಾಕ್ ಆಗುತ್ತೆ ನಮ್ಮ ಭಾರತದ ಮೇಲೆ.
ಹ್ಮ್
ಒಂಬತ್ತನೇ ತಾರೀಕು ಬೆಳಿಗ್ಗೆ ಇವ್ರಿಗೆ two point four billion dollars I M F loan ಕೊಡ್ತಾರೆ.
ಸಿಗುತ್ತೆ.
I M F loan ಯಾಕೆ ಕೊಡಬೇಕು ಅಂದ್ರೆ, ವರ್ಲ್ಡ್ ವಾರ್ ಟೂ ಆದ್ಮೇಲೆ ಯಾವುದೇ ದೇಶ ಅವ್ರು ತೆಗೆದಿಲ್ಲ ಆಪರೇಷನ್ ಸಿಂಧೂರ್ನ, ಅವ್ರು ಕಂಟಿನ್ಯೂ ಮಾಡ್ತಾನೆ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಈಗ ಏನಂದ್ರೆ ಪಾಸ್ ಕೊಟ್ಟಿದ್ದಾರೆ, ಅಂದ್ರೆ by understanding there is a pause ಅಷ್ಟೇ, ಸೀಸ್ ಫೈರ್ ಇನ್ನೂ ಆಗಿಲ್ಲ, ಯಾವ ಒಪ್ಪಂದಕ್ಕೂ ಇನ್ನೂ ಬಂದಿಲ್ಲ ಅವರು, ಅರ್ಥ ಆಯ್ತಾ?
ಹ್ಮ್
ಪಾಸ್ ಆಗಿದೆ ಅಷ್ಟೇ.
ಪಾಸ್ ಆಗಿದೆ ಅಷ್ಟೇ.
ಬಟ್ ರಿಟ್ಯಾಲಿಯೇಟ್ ಅಂತೂ ಹಾಗೆ ಆಗುತ್ತೆ. ಯಾವಾಗ ರಿಟ್ಯಾಲಿಯೇಟ್ ಮಾಡ್ತಾರೋ ಗೊತ್ತಿಲ್ಲ, ಒಂದು ವಾರದಲ್ಲೇ ಮಾಡ್ತಾರೋ, ಒಂದು ತಿಂಗಳಲ್ಲೇ ಮಾಡ್ತಾರೋ, ಒಂದು ವರ್ಷದಲ್ಲೇ ಮಾಡ್ತಾರೋ ಗೊತ್ತಿಲ್ಲ.
ಹ್ಮ್
ಬಟ್ ಖಂಡಿತ ರಿಟ್ಯಾಲಿಯೇಟ್ ಮಾಡೇ ಮಾಡ್ತಾರೆ. ಅದಕ್ಕೋಸ್ಕರ ಇಷ್ಟೊಂದು ಮೇಲಿನ ಮೇಲೆ ಸಭೆಗಳು, ಮೇಲಿನ ಮೇಲೆ ಇಂಟೆಲಿಜೆನ್ಸ್ ಹೇಗೆ ಬ್ರೀಫಿಂಗ್ ಆಗ್ತಾ ಇದೆ, ಸೈನಿಕರುಗಳಿಗೆ ಬೆಳಿಗ್ಗೆನೂ ಯಾವುದೋ ನ್ಯೂಸಲ್ಲಿ ನೋಡ್ತಿದ್ದೆ, ಸೈನಿಕರುಗಳಿಗೆಲ್ಲ ಬುಲಾವ್ ಬಂದಿದೆ, ರಜಾಗಳು ಕ್ಯಾನ್ಸಲ್ ಮಾಡಿದ್ದಾರೆ. So there is an intelligence that they will attack with more aggressive ಆಗಿ ಬರ್ತಾರೆ ಅಂತ.
ಇದ್ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಮುಂದೊಂದು ಹಂತ ಕಾದಿದೆ ಅಂತಾನೆ ಹೇಳ್ಬೋದು ಪಾಕಿಸ್ತಾನಕ್ಕೆ.
ಖಂಡಿತ ಇದು ಇಷ್ಟಕ್ಕೆ ಮುಗಿಯೋ ಅಂಥದ್ದಂತೂ ಅಲ್ಲೇ ಅಲ್ಲ. ಖಂಡಿತ ಮುಂದೆ ಒಂದು ಹಂತ ಇದ್ದೇ ಇದೆ. ಮುಂದೆ ಅವ್ರು ದಾಳಿ ಮಾಡೋ ಎಲ್ಲಾ ಸಾಧ್ಯತೆಗಳು ಇದಾವೆ.
ಜೊತೆಲಿ ಈಗ ನಮ್ಗೆ ಏನಂದ್ರೆ they know ನಮ್ ರೆಡಾರ್ಸ್ ಎಲ್ಲಿದೆ, ನಮ್ ಡಿಫೆನ್ಸ್ ಸಿಸ್ಟಮ್ ಎಲ್ಲಿದೆ, ಎಲ್ಲಾನು ಅವ್ರಿಗೆ ಗೊತ್ತಿದೆ. So they will be still more clever while attacking ನಾವು. ಬಟ್ ನಾವೀಗ ಅವ್ರು ತಿಳ್ಕೊಂಡಕ್ಕಿಂತ ಒಂದು ಹೆಜ್ಜೆ ನಾವು ಮುಂದೆ ಹೋಗ್ಬೇಕಾಗತ್ತೆ ವೆರಿ ಶಾರ್ಟ್ಲಿ.
ಇಷ್ಟೊಂದು ನಿಲುವು ಯಾಕಂತ ಒಂದು ಸ್ಟ್ರಾಂಗ್ ನಿಲುವು ತಗೊಳ್ಬೋದಪ್ಪ, ನಾವೇ ಹೊಡೆದಾಕ್ ಬಿಡ್ತೀವ್ರಿ ಅಂತ ಹೇಳ್ಕೊಂಡು ಭಯೋತ್ಪಾದನೆಯನ್ನ ಮಟ್ಟ ಹಾಕುವಂತ ನಿಟ್ಟು ಅವರಿಗೆ ಇದ್ದದ್ ನಿಲುವನ್ನ ಇದ್ದದ್ದು ಹೌದಾದ್ರೆ
ಅಮೆರಿಕಾಗ ಏನಾಗ್ಬಿಟ್ಟಿದೆ ಅಂದ್ರೆ ಏಷ್ಯಾಲಿ ಒಂದು ನೆಲೆ ಬೇಕು ಅವ್ರಿಗೆ.
ಹ್ಮ್
ಅವ್ರ ವಾರ್ ಬೇಸ್ ರಚನೆ ರಚನೆ ಮಾಡ್ಕೋಬೇಕು, ಆಫ್ಘಾನಿಸ್ತಾನ್ನ ಕಂಟ್ರೋಲ್ ಮಾಡಬೇಕು, ಚೈನಾನು ಒಂದ್ ಕಡೆ ನೋಡ್ಕೋಬೇಕು, ಭಾರತದ ಮೇಲೇನು ಭಾರತ ಬಹಳ growing, very fast growing economy.
ಹ್ಮ್ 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 ಹ್ಮ್
ಭಾರತದ ಮೇಲೆ ಅವ್ರಿಗೆ ಅಷ್ಟೊಂದು ಕೋಪ ಇಲ್ಲದೆ ಹೋದ್ರು but still they want to have a check on everything.
hmm
ಅವ್ರಿಗೆ ಅವ್ರಿಗೆ ಅದೇ ಇದು. ನಾವೇನು ಅವ್ರಿಗೆ ಜಾಗ ಕೊಡಲ್ಲ ಏರ್ ಬೇಸ್ ಮಾಡ್ಕೊಳಕ್ಕೆ, ಇತ್ಲ china ಅವ್ರಿಗೇನು ಜಾಗ ಕೊಡಲ್ಲ ಏರ್ ಬೇಸ್ ಎಲ್ಲ ಮಾಡ್ಕೊಳಕ್ಕೆ.
ಹ್ಮ್ ಹ್ಮ್
ಆಫ್ಘಾನಿಸ್ತಾನಲ್ಲಿ ಮಾಡ್ಕೊಂಡಿದ್ರು ನೀವು ನೋಡಿದ್ರಿ, ಅಲ್ಲಿಂದ ಕಿತ್ತು ಹೋಗ್ಬೇಕಾಗಿತ್ತು ಅವರು.
ಹಾ
ಉಳಿದಿದ್ದೊಂದು ಪಾಕಿಸ್ತಾನ, ಪಾಕಿಸ್ತಾನ ಅವ್ರಿಗೆ ಸೇಫ್ ಹೆವನ್.
ಹ್ಮ್ ಹ್ಮ್
ಅವ್ರು ಏನೇ ತಪ್ಪು ಮಾಡ್ಕೊಂಬಂದ್ರು ಅವ್ರನ್ನ ಪ್ರೊಟೆಕ್ಟ್ ಮಾಡ್ಕೊಂಬರ್ತಿರೋದೇ ಅವರು.
ಹ್ಮ್
ಈಗ ಮೊನ್ನೆ ನೋಡಿ ಆಪರೇಷನ್ ಸಿಂಧೂರ ಶುರುವಾಗಕ್ ಮುಂಚೆ ನಾನೂರು ಮಿಲಿಯನ್ ಡಾಲರ್ ಕೊಡ್ತಾರೆ, ಎಫ್ ಸಿಕ್ಸ್ಟೀನ್ಗಳೆಲ್ಲ ಚೆನ್ನಾಗಿ ರಿಪೇರಿ ಮಾಡ್ಕೊಳ್ಳಿ ಅಂತ.
ಹ್ಮ್ ಹ್ಮ್ ಹ್ಮ್
ಎಂಟು ಒಂಬತ್ತು ಅಟ್ಯಾಕ್ ಆಗುತ್ತೆ ನಮ್ಮ ಭಾರತದ ಮೇಲೆ.
ಹ್ಮ್
ಒಂಬತ್ತನೇ ತಾರೀಕು ಬೆಳಿಗ್ಗೆ ಇವ್ರಿಗೆ two point four billion dollars I M F loan ಕೊಡ್ತಾರೆ.
ಸಿಗುತ್ತೆ.
I M F loan ಯಾಕೆ ಕೊಡಬೇಕು ಅಂದ್ರೆ, ವರ್ಲ್ಡ್ ವಾರ್ ಟೂ ಆದ್ಮೇಲೆ ಯಾವುದೇ ದೇಶ ಅವ್ರು ತೆಗೆದಿಲ್ಲ ಆಪರೇಷನ್ ಸಿಂಧೂರ್ನ, ಅವ್ರು ಕಂಟಿನ್ಯೂ ಮಾಡ್ತಾನೆ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಈಗ ಏನಂದ್ರೆ ಪಾಸ್ ಕೊಟ್ಟಿದ್ದಾರೆ, ಅಂದ್ರೆ by understanding there is a pause ಅಷ್ಟೇ, ಸೀಸ್ ಫೈರ್ ಇನ್ನೂ ಆಗಿಲ್ಲ, ಯಾವ ಒಪ್ಪಂದಕ್ಕೂ ಇನ್ನೂ ಬಂದಿಲ್ಲ ಅವರು, ಅರ್ಥ ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಪಾಸ್ ಆಗಿದೆ ಅಷ್ಟೇ.
ಹ್ಮ್ ಪಾಸ್ ಆಗಿದೆ ಅಷ್ಟೇ.
ಬಟ್ ರಿಟ್ಯಾಲಿಯೇಟ್ ಅಂತೂ ಹಾಗೆ ಆಗುತ್ತೆ, ಯಾವಾಗ ರಿಟ್ಯಾಲಿಯೇಟ್ ಮಾಡ್ತಾರೋ ಗೊತ್ತಿಲ್ಲ.
ಹ್ಮ್.